ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ನಮ್ಮ Cinerama Pictures ವಾಹಿನಿಯಲ್ಲಿ ಮೂವಿ ಸ್ಪೆಷಲ್ ವಿಭಾಗದಲ್ಲಿ ಇವತ್ತು ತಮಿಳು ಚಿತ್ರರಂಗದ ಒಬ್ಬ ವರ್ಣರಂಜಿತ ವ್ಯಕ್ತಿ MR Radha ಅವರನ್ನು ಕುರಿತಂತೆ, ಅವರು ಹಾಗೂ MGR ಅವರ ನಡುವೆ ನಡೆದಂಥ ಒಂದು ವಿವಾದವನ್ನು ಕುರಿತಂತೆ ಬೆಳಕು ಚೆಲ್ಲುವ ಒಂದು ಸಂಚಿಕೆಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ನೋಡಿ, ಈಗಾಗಲೇ ನಾವು ನಮ್ಮ ಈ ವಾಹಿನಿಯಲ್ಲಿ ಭಾರತೀಯ ಚಿತ್ರರಂಗದ ಮೊದಲ ಸೂಪರ್ ಸ್ಟಾರ್ ಎನಿಸಿಕೊಂಡಿದ್ದಂಥ ತ್ಯಾಗರಾಜ ಭಾಗವತರವರು ಒಂದು ಕೊಲೆ ಕೇಸಿನಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದು, ಅದರಿಂದಾಗಿ ಅವರ ವೃತ್ತಿ ಜೀವನಕ್ಕೆ ಪೆಟ್ಟು ಬಿದ್ದಿದ್ದು, ಮುಂದೆ ಅವರು 49ನೇ ವಯಸ್ಸಿಗೆ ಕೊನೆಯುಸಿರನ್ನು ಎಳೆದದ್ದು, ಅದನ್ನು ಕುರಿತಂತೆ ಎರಡು ಸಂಚಿಕೆಗಳನ್ನು ಈಗಾಗಲೇ ನಿಮ್ಮ ಮುಂದೆ ಇಟ್ಟಿದ್ದೀವಿ. ಇದು ಕೂಡ ಅದೇ ರೀತಿಯಲ್ಲಿ ರೋಚಕವಾದಂಥ ಒಂದು ವಿಚಾರ. ನಮ್ಮ ಸೋದರ ವಾಹಿನಿಯಾದ Total Kannada Media ದಲ್ಲಿ ಇತ್ತೀಚೆಗೆ ಫ್ಯಾನ್ ವಾರ್ ಕುರಿತಂತೆ ಒಂದು ಸಂಚಿಕೆಯನ್ನು ನಾವು ಸಾದರಪಡಿಸಿದ್ದೀವಿ. ಅಲ್ಲಿ ಶಿವಾಜಿ ಗಣೇಶನ್ ಹಾಗೂ MGR ಅವರ ನಡುವೆ ಇದ್ದಂಥ ಒಂದು ಫ್ಯಾನ್ ವಾರ್, ಮುಂದೆ ಅದು ಕಮಲ್ ಹಾಸನ್ ಹಾಗೂ ರಜನಿಕಾಂತ್ ಅವರ ಕಾಲಕ್ಕೆ ಕೂಡ ಮುಂದುವರೆದಿದ್ದು, ಕನ್ನಡ ಚಿತ್ರರಂಗದಲ್ಲಿ ರಾಜ್ಕುಮಾರ್ ಹಾಗೂ ವಿಷ್ಣುವರ್ಧನ್ ಅವರು ಇವತ್ತು ನಮ್ಮ ಜೊತೆ ಇಲ್ಲವಾದರೂ ಕೂಡ ಆ ಇಬ್ಬರನ್ನು ಕುರಿತಂತೆ ಇವತ್ತಿಗೂ ಒಂದು ಫ್ಯಾನ್ ವಾರ್ ಸೋಷಿಯಲ್ ಮೀಡಿಯಾದಲ್ಲಿ ನಡೀತಾ ಇರೋದು. ಈ ಎಲ್ಲ ವಿಚಾರಗಳ ಮೇಲೆ ಬೆಳಕು ಚೆಲ್ಲುವಂಥ ಒಂದು ಸಂಚಿಕೆಯನ್ನು ಸಾದರಪಡಿಸಿದ್ದೀವಿ. ಅದನ್ನು ಕೂಡ ದಯವಿಟ್ಟು ನೋಡಿ. ಅಲ್ಲಿ ಸಾಂದರ್ಭಿಕವಾಗಿ MGR ಅವರ ವಿಚಾರವನ್ನು ಹೇಳುವಾಗ MR Radha ಅವರನ್ನು ಕುರಿತಂತೆ ಕೂಡ ವಿಚಾರ ಬಂದಿದ್ದರಿಂದಾಗಿ ಆ ಒಂದು ಸಂಚಿಕೆಯನ್ನು ಈ ವಾಹಿನಿಯಲ್ಲಿ ಮಾಡ್ತೀವಿ ಅಂತ ಅಲ್ಲಿ ಕೂಡ ಹೇಳಿದ್ದೀವಿ. ನಮ್ಮ ಈ ಎರಡೂ ವಾಹಿನಿಗಳನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದಕ್ಕೆ ಯಾವುದೇ ರೀತಿಯ ಶುಲ್ಕವೂ ಇರೋದಿಲ್ಲ, ಉಚಿತವಾದ ಒಂದು ಚಂದಾದಾರಿಕೆ. ಹಾಗೆ ಮಾಡಿ ನೀವು ಬೆಲ್ ಐಕಾನನ್ನು ಒತ್ತಿದರೆ ಸಾಕು, ನಾವು ಅಪ್ಲೋಡ್ ಮಾಡಿದಂಥ ಎಲ್ಲ ಸಂಚಿಕೆಗಳು ನಿಮ್ಮ ಮೊಬೈಲಿಗೆ ಬರುತ್ತೆ. ಆ ಸಂಚಿಕೆಗಳನ್ನು ನೋಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮ್ಮ ಜೊತೆ ಹಂಚ್ಕೊಳ್ಳಿ ಹಾಗೂ ನಿಮ್ಮ ಇಷ್ಟ ಮಿತ್ರರಿಗೆ ನಮ್ಮ ವಾಹಿನಿಯನ್ನು ಪರಿಚಯಿಸಿ ಅಂತ ಹೇಳಿ ಈ ಸಂಚಿಕೆಯನ್ನು ಮುಂದುವರಿಸ್ತಾ ಇದ್ದೀನಿ. ನಾನು ಆರಂಭದಲ್ಲೇ ಹೇಳಿದ ಹಾಗೆ ತಮಿಳು ಚಿತ್ರರಂಗದ ಒಬ್ಬ ವರ್ಣರಂಜಿತ ವ್ಯಕ್ತಿ MR Radha ಅವರು. ಮದರಾಸ್ ರಾಜಗೋಪಾಲನ್ ರಾಧಾಕೃಷ್ಣನ್ ಅವರ ಪೂರ್ತಿ ಹೆಸರು. ಏಪ್ರಿಲ್ 14ನೇ ತಾರೀಕು 1907ರಲ್ಲಿ ಅವರು ರಾಧಾಕೃಷ್ಣನ್ ಹಾಗೂ ರಾಜಮ್ಮ ದಂಪತಿಗಳ ಪುತ್ರರಾಗಿ ಮದ್ರಾಸ್ನಲ್ಲಿ ಜನಿಸ್ತಾರೆ. ಆದರೆ ಅವರ ಪೂರ್ವಜರ ಮೂಲ ಇದ್ದಿದ್ದು ಆಂಧ್ರ ಪ್ರದೇಶದಲ್ಲಿ. ನೋಡಿ, MR Radha ಅವರ ಬಗ್ಗೆ ಒಂದು ಸಂಚಿಕೆಯಲ್ಲಿ ಹೇಳೋದು ತುಂಬ ಕಷ್ಟ. ಆದರೆ ಒಂದು ಮಿತಿಯಲ್ಲಿ ನಾವು MGR ಹಾಗೂ MR Radha ಅವರ ನಡುವೆ ನಡೆದಂಥ ಆ ಒಂದು ವಿವಾದದ ಬಗ್ಗೆ ಬೆಳಕು ಚೆಲ್ಲುವ ಸಲುವಾಗಿ ಈ ಸಂಚಿಕೆಯನ್ನು ಮೀಸಲಾಗಿಟ್ಟಿದ್ದೀವಿ. ಅದಕ್ಕೆ ಪೂರ್ವಭಾವಿಯಾಗಿ ಇಲ್ಲಿ MR Radha ಅವರನ್ನು ಕುರಿತಂತೆ ಒಂದಿಷ್ಟು ಮಾಹಿತಿಯನ್ನು ಕೂಡ ಕೊಡ್ತಾ ಇದ್ದೀನಿ. MR Radha ರೀತಿಯಲ್ಲಿಯೇ ಕನ್ನಡ ಬೆಳ್ಳಿ ತೆರೆಯಲ್ಲಿ ಮಿಂಚಿದವರು ನಮ್ಮ TN Balakrishna ಅವರು, ಬಾಲಣ್ಣನವರು.
ತಮಿಳು ಚಿತ್ರರಂಗದಲ್ಲಿ MR Radha ಅವರು ನಿರ್ವಹಿಸಿದಂಥ ಎಷ್ಟೋ ಪಾತ್ರಗಳು ಬಾಲಣ್ಣನವರ ಪಾಲಾಗಿದ್ದಿದೆ. ಉದಾಹರಣೆಗೆ ರಾಜ್ಕುಮಾರ್ ಅವರು ಒಬ್ಬ ಅಂಗವಿಕಲನ ಪಾತ್ರದಲ್ಲಿ ಅಭಿನಯಿಸಿದಂಥ ಮುರಿಯದ ಮನೆ ಚಿತ್ರದಲ್ಲಿ ಆ ಮನೆಯನ್ನು ಮುರಿಯುವ ಒಂದು ಪಾತ್ರದಲ್ಲಿ ಬಾಲಣ್ಣನವರು ಕಾಣಿಸ್ಕೊಂಡಿದ್ದಾರೆ. ಅಲ್ಲಿ ಅವರ ಚಿತ್ರ ವಿಚಿತ್ರವಾದ ವಿಶಿಷ್ಟವಾದ ಆಂಗಿಕ ಭಾಷೆ ಹಾಗೂ ಅವರ ಆ ಧ್ವನಿಯ ಏರಿಳಿತ ಇವೆಲ್ಲವನ್ನು ಕನ್ನಡಿಗರು ಸವಿದಿದ್ದಾರೆ. ಆದರೆ ಒಂದು ರೀತಿಯಲ್ಲಿ ಅದು MR Radha ಅವರ ನಕಲು ಅಂತ ಕೂಡ ಎಷ್ಟೋ ಜನ ಹೇಳಿದ್ದುಂಟು. ಆದರೆ MR Radha ಅವರ ಅಭಿನಯವನ್ನು ಅನುಕರಣೆ ಮಾಡುವಂಥವರೇನೂ ನಮ್ಮ ಬಾಲಕೃಷ್ಣ ಅವರಲ್ಲ. ಯಾಕೆಂದರೆ ಅವರು ಅಭಿಜಾತ ಕಲಾವಿದರೆ. ಇನ್ನು ಹಿಂದಿ ಬೆಳ್ಳಿ ತೆರೆಯಲ್ಲಿ ಇದೇ ರೀತಿಯಲ್ಲಿ ಹಾಸ್ಯ ಪಾತ್ರಗಳು ಹಾಗೂ ಖಳನಾಯಕನ ಪಾತ್ರಗಳಲ್ಲದೆ ಪೋಷಕ ಪಾತ್ರಗಳಲ್ಲೂ ಅಭಿನಯಿಸ್ತಾ ಇದ್ದಂಥವರು ಜೀವನ್ ಅವರು. ಈ ಮೂರೂ ಜನರನ್ನು ಒಂದೇ ರೀತಿಯಲ್ಲಿ ನಾವು ನೋಡಬಹುದು. MR Radha ಹಾಗೂ ಬಾಲಕೃಷ್ಣ ಅವರ ನಡುವಿನ ಹೋಲಿಕೆಯನ್ನು ಈಗಾಗಲೇ ಹೇಳಿದ್ದೀನಿ. ಕನ್ನಡದಲ್ಲಿ ಚಿಕ್ಕಮ್ಮ ಎನ್ನುವ ಒಂದು ಸಿನಿಮಾ ಬರುತ್ತೆ. ರಾಜ್ಕುಮಾರ್ ಅವರು ಅತಿಥಿ ಪಾತ್ರದಲ್ಲಿ ಅಭಿನಯಿಸಿದ್ದಾರೆ, ಜಯಂತಿ ಅವರು ನಾಯಕಿ. ಅದು ಕೂಡ ತಮಿಳಿನಲ್ಲಿ ಚಿತ್ತಿ ಎನ್ನುವ ಹೆಸರಿನಲ್ಲಿ ತೆರೆಗೆ ಬಂದಿತ್ತು. ಅಲ್ಲಿ ಅಸಹಾಯಕ ಬಡ ಹೆಣ್ಣು ಮಗಳೊಬ್ಬಳು ತನ್ನ ಕುಟುಂಬ ನಿರ್ವಹಣೆಗಾಗಿ ಹಾಗೂ ಸೋದರನ ವಿದ್ಯಾಭ್ಯಾಸದ ಸಲುವಾಗಿ ಒಬ್ಬ ಮಧ್ಯವಯಸ್ಸಿನ ಶ್ರೀಮಂತನಿಂದ ಸಾಲವನ್ನು ಪಡಿಬೇಕಾಗುತ್ತೆ. ಆತ ಸಾಲಕ್ಕೆ ಬದಲಾಗಿ ನೀನು ನನ್ನನ್ನು ಮದುವೆ ಆಗಬೇಕು ಅಂದಾಗ ಕುಟುಂಬಕ್ಕಾಗಿ ಆ ತ್ಯಾಗವನ್ನು ಮಾಡ್ತಾಳೆ. ಅಲ್ಲಿ ಆ ಕಾಮುಕ ಮಧ್ಯವಯಸ್ಸಿನ ಪುರುಷನ ಪಾತ್ರವನ್ನು ತಮಿಳಿನಲ್ಲಿ MR Radha ಅವರು ಅಭಿನಯಿಸಿದ್ದಾರೆ. ಕನ್ನಡದಲ್ಲಿ ಅದೇ ಚಿತ್ರ ಚಿಕ್ಕಮ್ಮ ಹೆಸರಿನಲ್ಲಿ ತೆರೆಗೆ ಬಂದಾಗ ಆ ಪಾತ್ರ ಕೂಡ ಬಾಲಕೃಷ್ಣ ಅವರ ಪಾಲಾಗುತ್ತೆ. ಇನ್ನು MR Radha ಅವರಿಗೆ ದೊಡ್ಡ ಹೆಸರನ್ನು ತಂದುಕೊಟ್ಟ ರಕ್ತ ಕಣ್ಣೀರ್ ಚಿತ್ರ ಕನ್ನಡದಲ್ಲಿ ಕೂಡ ನಿರ್ಮಾಣ ಆಗುತ್ತೆ. ಒಂದು ಬಾರಿ ಅಲ್ಲ, ಹಲವು ಬಾರಿ ನಿರ್ಮಾಣ ಆಗಿದೆ. ಆ ಎಲ್ಲ ವಿವರಗಳನ್ನು ನಮ್ಮದೇ ವಾಹಿನಿಯಲ್ಲಿ ಒಂದು ಸಿನಿಮಾ ಕಥೆ ಸಂಚಿಕೆಯಲ್ಲಿ ಸದ್ಯದಲ್ಲೇ ನೀವು ನೋಡಬಹುದು. ಬಾಲಕೃಷ್ಣ ಹಾಗೂ MR Radha ಅವರಿಗೆ ಇನ್ನೂ ಒಂದು ರೀತಿಯ ಹೋಲಿಕೆ ಇದೆ. ಬಾಲಕೃಷ್ಣ ಅವರನ್ನು ಬಾಲ್ಯದಲ್ಲಿಯೇ ಅವರ ತಂದೆ ತಾಯಿಗಳು ಸಾಕಲಾರದೆ ಯಾರಿಗೋ ಮಾರ್ಬಿಡ್ತಾರೆ. ಮುಂದೆ ಬಾಲಕೃಷ್ಣ ಅವರು ನಾಟಕ ಕಂಪನಿಗಳನ್ನು ಸೇರಿ ಒಬ್ಬ ಕಲಾವಿದರಾಗಿ ಬೆಳೀತಾರೆ. ಆದರೆ MR Radha ಅವರಿಗೆ ಬಾಲ್ಯದಲ್ಲಿ ಒಮ್ಮೆ ಊಟ ಮಾಡುವಾಗ ತಾಯಿ ಒಂದು ಎಕ್ಸ್ಟ್ರಾ ಪೀಸ್ ಫಿಶ್ ಕೊಡಲಿಲ್ಲ ಅಂತ ಹೇಳಿ ಅದಕ್ಕಾಗಿ ಮನೆಯಲ್ಲಿ ತಂದೆ ತಾಯಿಗಳ ಜೊತೆಯಲ್ಲಿ ಜಗಳವಾಡಿಕೊಂಡು MR Radha ಅವರು ಮನೆ ಬಿಟ್ಟು ಹೋಗಿಬಿಡ್ತಾರೆ. ಸುಮಾರು 10 ವರ್ಷದ ಬಾಲಕ ಮನೆ ಬಿಟ್ಟು ಹೋಗಿ ಯಾವುದೋ ನಾಟಕ ಕಂಪನಿಗಳಲ್ಲಿ ನಾಟಕಗಳನ್ನು ಮಾಡ್ತಾ ಹೋಗ್ತಾರೆ, ಸಣ್ಣ ಪುಟ್ಟ ಪಾತ್ರಗಳಲ್ಲಿ ಅಭಿನಯಿಸ್ತಾ ಹೋಗ್ತಾರೆ. ಮುಂದೆ ರಕ್ತ ಕಣ್ಣೀರ್ ಎನ್ನುವ ಒಂದು ನಾಟಕ MR Radha ಅವರನ್ನು ಇಡೀ ತಮಿಳುನಾಡಿನಲ್ಲಷ್ಟೇ ಅಲ್ಲದೆ ಭಾರತದಲ್ಲೇ ಒಬ್ಬ ಹೆಸರುವಾಸಿಯಾದಂಥ ಕಲಾವಿದರನ್ನಾಗಿ ರೂಪಿಸುತ್ತೆ. ಹೀಗೆ ಬಾಲ್ಯದಲ್ಲೇ ನಾಟಕದ ಸುಳಿಗೆ ಸಿಕ್ಕ MR Radha ಅವರು ಸಣ್ಣ ಪುಟ್ಟ ಪಾತ್ರಗಳನ್ನು ಮಾಡ್ತಾ ಹೋಗ್ತಾರೆ. ರಕ್ತ ಕಣ್ಣೀರ್ ನಾಟಕದ ನಂತರ ಅವರಿಗಾಗಿಯೇ ನಾಟಕಗಳನ್ನು ರಚನೆ ಮಾಡುವಷ್ಟರ ಮಟ್ಟಿಗೆ ಬೆಳೀತಾರೆ. ಸ್ವಂತ ನಾಟಕ ಕಂಪನಿಯನ್ನು ಕೂಡ ಕಟ್ತಾರೆ. ಅವರ ನಾಟಕ ಕಂಪನಿಯಲ್ಲಿ ಶಿವಾಜಿ ಗಣೇಶನ್ ಹಾಗೂ MGR ಅವರು ಪಾತ್ರಗಳನ್ನು ಮಾಡ್ತಾಯಿದ್ರು ಅನ್ನುವಂಥ ಮಾಹಿತಿ ಕೂಡ ಇದೆ. ಹೀಗೆ ಸುಮಾರು 5,000ಕ್ಕೂ ಹೆಚ್ಚು ರಂಗಪ್ರಯೋಗಗಳಲ್ಲಿ MR Radha ಅವರು ಅಭಿನಯಿಸಿರುವಂಥ ಮಾಹಿತಿ ಇದೆ. ರಕ್ತ ಕಣ್ಣೀರ್ 1954ರಲ್ಲಿ ಕೃಷ್ಣನ್ ಪಂಜು ಅವರ ನಿರ್ದೇಶನದಲ್ಲಿ ಒಂದು ಚಲನಚಿತ್ರದ ರೂಪದಲ್ಲಿ ತೆರೆಗೆ ಬಂದಾಗ ರಾತ್ರಿ ಬೆಳಗಾಗುವಷ್ಟರಲ್ಲಿ MR Radha ಅವರು ತಮಿಳುನಾಡಿನಾದ್ಯಂತ ಒಬ್ಬ ಹೆಸರಾಂತ ಕಲಾವಿದರಾಗಿ ಹೊರಹೊಮ್ಮತಾರೆ. ಆದರೆ 1930-40ರ ದಶಕದಲ್ಲಿ ಕೂಡ ಅವರು ಕೈ ಬೆರಳೆಣಿಕೆಯಷ್ಟು ಚಿತ್ರಗಳಲ್ಲಿ ಸಣ್ಣ ಪುಟ್ಟ ಪಾತ್ರಗಳಲ್ಲಿ ಅಭಿನಯಿಸಿರ್ತಾರೆ. ಆದರೆ ಈ ಒಂದು ಪಾತ್ರ ಅವರನ್ನು ಇವತ್ತಿಗೂ ನೆನೆಸಿಕೊಳ್ಳುವ ಮಟ್ಟಿಗೆ ಬೆಳೆಸುತ್ತೆ. ತಮ್ಮ ವಿಶಿಷ್ಟವಾದಂಥ ಆಂಗಿಕ ಅಭಿನಯ ಜೊತೆಗೆ ಧ್ವನಿಯ ಏರಿಳಿತ, ಈ ಎಲ್ಲ ಒಂದು ಪ್ರತಿಭೆಯಿಂದಾಗಿ MR Radha ಅವರು ತಮಿಳು ಚಿತ್ರರಂಗದ ಅವಿಭಾಜ್ಯ ಅಂಗವಾಗಿ ಹೊರಹೊಮ್ಮುತ್ತಾರೆ. ಶಿವಾಜಿ ಗಣೇಶನ್ ಹಾಗೂ MGR ಅವರ ಚಿತ್ರಗಳಲ್ಲಿ ಖಳನಾಯಕರಾಗಿ, ಹಾಸ್ಯ ಕಲಾವಿದರಾಗಿ ಎಷ್ಟೋ ಚಿತ್ರಗಳಲ್ಲಿ ಅಭಿನಯಿಸ್ತಾರೆ. ರಕ್ತ ಕಣ್ಣೀರ್ ಚಿತ್ರದ ಪಾತ್ರವಾಗಲಿ ಅಥವಾ ಈ ರೀತಿಯ ಹಾಸ್ಯ ಪಾತ್ರ, ಖಳನಾಯಕನ ಪಾತ್ರ ಇವುಗಳನ್ನಷ್ಟೇ MR Radha ಅವರು ಅಭಿನಯಿಸ್ತಾ ಇದ್ರು ಅಂದರೆ ತಪ್ಪಾಗುತ್ತೆ. ಯಾಕೆಂದರೆ ಅವರೊಬ್ಬ ಬಹುಮುಖ ಪ್ರತಿಭೆಯ ಕಲಾವಿದರು. KS Gopalakrishnan ಅವರು ತೆರೆಗೆ ತಂದಂಥ ದಶಾವತಾರಂ, ಅಂದರೆ ಕಮಲಹಾಸನ್ ಅವರು ಅಭಿನಯಿಸಿದಂಥ ದಶಾವತಾರ ಅಲ್ಲ, ಒರಿಜಿನಲ್ ದಶಾವತಾರಂ ಚಿತ್ರದಲ್ಲಿ ಅವರು ಹಿರಣ್ಯಕಶಿಪು ಆಗಿ ಕಾಣಿಸ್ಕೊಂಡಿದ್ದಾರೆ. ಈ ರೀತಿಯಾಗಿ MR Radha ಅವರ ಅವಿಸ್ಮರಣೀಯ ಪಾತ್ರಗಳನ್ನು ಬೇಕಾದಷ್ಟನ್ನು ಹೆಸರಿಸಬಹುದು. ಅವತ್ತಿನ ಕಾಲದ ಕಪ್ಪು ಬಿಳುಪು ಚಿತ್ರಗಳನ್ನು ನೋಡಿರುವಂಥ ಚಿತ್ರಪ್ರೇಮಿಗಳಿಗೆ ಅವೆಲ್ಲ ಖಂಡಿತವಾಗಿಯೂ ನೆನಪಿರುತ್ತೆ. ಇನ್ನು MR Radha ಅವರ ಖಾಸಗಿ ಜೀವನಕ್ಕೆ ಬಂದರೆ ಅವರು 3 ಬಾರಿ ಮದುವೆ ಆಗ್ತಾರೆ. ಸರಸ್ವತಿ, ಧನಲಕ್ಷ್ಮಿ ಹಾಗೂ ಗೀತಾ, ಹೀಗೆ 3 ಜನರನ್ನು ಮದುವೆ ಮಾಡ್ಕೋತಾರೆ. ಈ 3 ಮದುವೆಗಳಿಂದ ಅವರಿಗೆ 12 ಮಕ್ಕಳಾಗುತ್ತೆ. ಅವರ ಮಕ್ಕಳಲ್ಲಿ radharavi, Nirosha, Radhika Sarathkumar, MRR Vasu, ಹೀಗೆ ಅನೇಕ ಜನ ಇವತ್ತು ತಮಿಳು ಚಿತ್ರರಂಗದಲ್ಲಿ ಕಲಾವಿದರಾಗಿ ಹೆಸರು ಮಾಡಿರುವಂಥವರು. ರಂಗಭೂಮಿ ಕಲಾವಿದರಾಗಿದ್ದ MR Radha ಅವರಿಗೆ ರಾಮಸ್ವಾಮಿ ಪೆರಿಯಾರ್ ಅವರು ಅವರ ಅಭಿನಯವನ್ನು ನೋಡಿ ನಡಿಗವೇಲ್ ಎನ್ನುವ ಬಿರುದನ್ನು ಕೂಡ ಕೊಟ್ಟಿರ್ತಾರೆ. ಮುಂದೆ ಚಲನಚಿತ್ರಗಳಲ್ಲಿ ಅಭಿನಯಿಸುವುದರ ಜೊತೆ ಜೊತೆಯಲ್ಲಿ ರಂಗಭೂಮಿಯ ನಂಟನ್ನು MR Radha ಅವರು ಉಳಿಸ್ಕೊಂಡಿರ್ತಾರೆ. ಜೊತೆಗೆ ಚಿತ್ರ ನಿರ್ಮಾಣದಲ್ಲಿ ಕೂಡ ಆಸಕ್ತಿಯನ್ನು ಹೊಂದಿರ್ತಾರೆ. ಜನವರಿ 12ನೇ ತಾರೀಕು 1967ನೇ ಇಸ್ವಿ MGR ಅವರ ಮನೆಗೆ MR Radha ಅವರು ಹಾಗೂ ಮುತ್ತುಕುಮಾರನ್ ಪಿಕ್ಚರ್ಸ್ನ ನಿರ್ಮಾಪಕರಾದಂಥ KN Vasu ಮುಂದಿನ ಯಾವುದೋ ಒಂದು ಸಿನಿಮಾ ಬಗ್ಗೆ ಮಾತಾಡೋದಕ್ಕೆ ಅಂತ ಹೋಗ್ತಾರೆ.
ಮೂರು ಜನರು ಕುರ್ಚಿಯಲ್ಲಿ ಕುಳಿತು ಮಾತಾಡ್ತಾ ಇರ್ತಾರೆ. ಒಂದು ಹಂತದಲ್ಲಿ ಮಾತುಕತೆ ಬಿಸಿ ಏರಿದಾಗ ಏಕಾಏಕಿ MR Radha ಅವರು ಕುರ್ಚಿಯಿಂದ ಎದ್ದು MGR ಅವರ ಕಡೆಗೆ ತಮ್ಮ ಪಿಸ್ತೂಲನ್ನು ಗುರಿ ಇಟ್ಟು 2 ಬಾರಿ ಶೂಟ್ ಮಾಡ್ತಾರೆ. ಆ ಎರಡೂ ಗುಂಡುಗಳು MGR ಅವರ ಎಡಗಿವಿಯ ಬಳಿ ಕುತ್ತಿಗೆಯಲ್ಲಿ ಹೊಕ್ಕುತ್ತೆ. ಇದಾದ ಮೇಲೆ MR Radha ಅವರು ತಮ್ಮ ಕಡೆ ಕೂಡ ಪಿಸ್ತೂಲನ್ನು ತಿರುಗಿಸಿಕೊಂಡು ಶೂಟ್ ಮಾಡ್ಕೋತಾರೆ. ಅದು ಅವರ ಬಲಗಿವಿ ಹಾಗೂ ಕಣ್ಣಿನ ಮಧ್ಯದಲ್ಲಿ ತಲೆಯ ಚಿಪ್ಪನ್ನು ಸವರಿಕೊಂಡು ಹೋಗುತ್ತೆ. ಇಬ್ಬರನ್ನು ತಕ್ಷಣ ಮದ್ರಾಸಿನ ಗೌರ್ಮೆಂಟ್ ಆಸ್ಪತ್ರೆಗೆ ದಾಖಲು ಮಾಡ್ತಾರೆ. ನಿಧಾನವಾಗಿ ಇಬ್ಬರು ಚೇತರಿಸಿಕೊಂಡು ಬದುಕಿ ಉಳಿತಾರೆ. MGR ಅವರ ಮೇಲೆ MR Radha ಅವರು ಗುಂಡು ಹಾರಿಸಿದ ಪ್ರಕರಣಕ್ಕೆ ಪ್ರತ್ಯಕ್ಷ ಸಾಕ್ಷಿ KN Vasu ಅವರೇ. 1967ನೇ ಇಸ್ವಿ ಮೇನಲ್ಲಿ ಇಬ್ಬರು ಹುಷಾರಾಗಿ ಆಸ್ಪತ್ರೆಯಿಂದ ಬಂದ ಮೇಲೆ ಪ್ರಕರಣ ಕೋರ್ಟಿನ ಮೆಟ್ಟಿಲೇರುತ್ತೆ. ಸಾಯ್ದಾಪೇಟ್ ಫಸ್ಟ್ ಡಿವಿಷನ್ ಮ್ಯಾಜಿಸ್ಟ್ರೇಟ್ ಕೋರ್ಟ್ನಲ್ಲಿ ಎಸ್ ಕುಪ್ಪುಸ್ವಾಮಿ ಅವರ ಒಂದು ನೇತೃತ್ವದಲ್ಲಿ ವಿಚಾರಣೆ ನಡೆಯುತ್ತೆ. ಅದಾದ ಮೇಲೆ ಚಿಂಗಲ್ಪೇಟ್ ಸೆಷನ್ ಕೋರ್ಟ್ನಲ್ಲಿ ಜಸ್ಟಿಸ್ ಪಿ ಲಕ್ಷ್ಮಣನ್ ಅವರು ವಿಚಾರಣೆಯನ್ನು ನಡೆಸ್ತಾರೆ. ಅಲ್ಲಿ MR Radha ಅವರ ಪರವಾಗಿ ಅವತ್ತಿನ ಒಬ್ಬ ಪ್ರಸಿದ್ಧರಾದಂಥ ಕ್ರಿಮಿನಲ್ ಲಾಯರ್ NT Vanamamalai ಅವರು ವಾದವನ್ನು ಮಂಡಿಸ್ತಾರೆ. ಕೊನೆಗೆ ವಾದ ವಿವಾದಗಳು ನಡೆದು 1967ನೇ ಇಸ್ವಿ ನವೆಂಬರ್ 4ನೇ ತಾರೀಕು ಈ ಒಂದು ಪ್ರಕರಣದ ತೀರ್ಪು ಹೊರಗೆ ಬರುತ್ತೆ. ಆ ಹೊತ್ತಿಗಾಗಲೇ MR Radha ಅವರಿಗೆ 60 ವರ್ಷ ವಯಸ್ಸಾಗಿರುತ್ತೆ. ವಾಸ್ತವವಾಗಿ 7 ವರ್ಷಗಳ ಕಾರಾಗೃಹ ವಾಸವನ್ನು ತೀರ್ಪಿನಲ್ಲಿ ಹೇಳ್ತಾರೆ. ಆದರೆ MR Radha ಅವರ ವಯಸ್ಸನ್ನು ಗಮನದಲ್ಲಿಟ್ಕೊಂಡು ಶಿಕ್ಷೆಯನ್ನು 4 ವರ್ಷ 3 ತಿಂಗಳಿಗೆ ಕಡಿಮೆ ಮಾಡಲಾಗುತ್ತೆ. ಈ ಪ್ರಕರಣದ ನಂತರವೂ ಕೂಡ MGR ಅವರು ಎಷ್ಟೋ ಚಿತ್ರಗಳಲ್ಲಿ ಅಭಿನಯಿಸಿದರೂ ಸಹ ಅವರಿಗೆ ಆ ಕಿವಿಯ ಬಳಿ ಪೆಟ್ಟು ಬಿದ್ದಿದ್ದರಿಂದಾಗಿ ಅವರು ಜೋರಾಗಿ ಮಾತನಾಡುವಂಥ ಪಾತ್ರಗಳಲ್ಲಿ ಅಭಿನಯಿಸೋದಕ್ಕೆ ಸಾಧ್ಯವಾಗ್ತಾ ಇರಲಿಲ್ಲ. ಮೆಲುದನಿಯಲ್ಲಿಯೇ ಮಾತನಾಡಬೇಕಾಗಿತ್ತು. ನೋಡಿ, ಮುಂದೆ MGR ಅವರು ತಮಿಳುನಾಡಿನ ಮುಖ್ಯಮಂತ್ರಿ ಆಗ್ತಾರೆ, ರಾಜಕೀಯದಲ್ಲಿ ದೊಡ್ಡ ಎತ್ತರಕ್ಕೆ ಏರ್ತಾರೆ. MR Radha ಅವರು ಕೂಡ 1954ರಿಂದ 1979ರಲ್ಲಿ ತಾವು ಮರಣ ಹೊಂದುವವರೆಗೂ ಚಿತ್ರರಂಗದಲ್ಲಿ ಸಕ್ರಿಯರಾಗಿರ್ತಾರೆ. ಎಷ್ಟೋ ಸಂದರ್ಭಗಳಲ್ಲಿ ಪರಸ್ಪರ ಭೇಟಿ ಮಾಡುವಂಥ ಒಂದು ಸನ್ನಿವೇಶ ಕೂಡ ಬರುತ್ತೆ. ಆಗ ಹಳೆಯದನ್ನೆಲ್ಲ ಮರೆತು ಇಬ್ಬರು ಲೋಕಾಭಿರಾಮವಾಗಿ ಒಬ್ಬರನ್ನೊಬ್ಬರು ಮುಗುಳ್ನಕ್ಕು ಮುಂದೆ ಹೋಗುವಂಥ ಒಂದು ಪರಿಸ್ಥಿತಿ ಕೂಡ ಇತ್ತು. ಇದನ್ನು ಕಮಲ್ ಹಾಸನ್ ಅವರೇ ಪ್ರತ್ಯಕ್ಷದರ್ಶಿಯಾಗಿ ಒಂದು ಸಭೆಯಲ್ಲಿ ತಾವು ನೋಡಿದ್ದನ್ನು ದಾಖಲಿಸಿದ್ದಾರೆ. ಅಂದರೆ ಇಲ್ಲಿ ಉದ್ದೇಶಪೂರ್ವಕವಾಗಿ MR Radha ಅವರು MGR ಅವರನ್ನು ಕೊಲೆ ಮಾಡಬೇಕು ಅಂತ ಪೂರ್ವ ಸಿದ್ಧತೆಯೊಂದಿಗೆ ಹೋಗಿದ್ದಲ್ಲ. ಯಾವುದೋ ಒಂದು ಚಿತ್ರದ ಪ್ರಾಜೆಕ್ಟ್ ಬಗ್ಗೆ ಮಾತಾಡೋದಕ್ಕೆ ಹೋಗಿರ್ತಾರೆ. ಅಲ್ಲಿ MGR ಅವರ ಕೆಲವು ಅಂಶಗಳು, ಅವರು ಹೇಳಿದಂಥ ಹಾಕಿದಂಥ ಕೆಲವು ಷರತ್ತುಗಳು ಇವರಿಬ್ಬರಿಗೂ ಕೋಪ ತರಿಸಿದ್ರಿಂದಾಗಿ MR Radha ಅವರು ಪಿಸ್ತೂಲನ್ನು ಅವರ ಕಡೆ ಗುರಿ ಇಟ್ಟು ಆ ಒಂದು ಕೋಪಾವೇಶಕ್ಕೆ ಬಲಿಯಾಗಿ ಗುಂಡು ಹಾರಿಸಿರ್ತಾರೆ. ಅದು ಉದ್ದೇಶಪೂರ್ವಕ ಕೊಲೆಯ ಪ್ರಯತ್ನ ಅಲ್ಲದೇ ಇದ್ದಿದ್ದರಿಂದಾಗಿ ಶಿಕ್ಷೆಯಲ್ಲಿ ಅವರಿಗೆ ಒಂದು ರಿಯಾಯಿತಿಯನ್ನು ಕೂಡ ತೋರಿಸಲಾಗುತ್ತೆ. ಆದರೆ ಅಲ್ಲಿಂದ ಹೊರಬಂದ ಮೇಲೆ ಅವರು ಹೆಚ್ಚು ವರ್ಷ ಬದುಕಿರಲಿಲ್ಲ. 1979ನೇ ಇಸ್ವಿ ಸೆಪ್ಟೆಂಬರ್ 17ನೇ ತಾರೀಕು ತಿರುಚನಾಪಲ್ಲಿಯಲ್ಲಿ MR Radha ಅವರು ಜಾಂಡೀಸ್ನಿಂದಾಗಿ ಕೊನೆಯುಸಿರನ್ನು ಎಳೀತಾರೆ. ಅವರ ಜನಪ್ರಿಯತೆ ಎಷ್ಟಿತ್ತು ಅಂದರೆ ಅವತ್ತಿನ ಕಾಲಕ್ಕೆ ಅವರ ಅಂತ್ಯ ಸಂಸ್ಕಾರದ ಮೆರವಣಿಗೆಯಲ್ಲಿ 2 ಲಕ್ಷ ಜನ ಭಾಗವಹಿಸಿದ್ರು ಅನ್ನುವ ಮಾಹಿತಿ ಇದೆ. ಚಿತ್ರರಂಗ ಒಂದು ಕಲಾರಂಗವಾದರೂ ಕೂಡ ಇಲ್ಲಿ ಯಥೇಚ್ಛವಾದ ಹಣ ಓಡಾಡುವಂಥ ಒಂದು ಕ್ಷೇತ್ರವಾದ್ದರಿಂದಾಗಿ ಆಗಾಗ ಕೆಲವರ ಮಧ್ಯೆ ಜಗಳ ಕದನಗಳಾಗೋದು, ಅದು ಈ ರೀತಿ ವಿಪರೀತಕ್ಕೆ ಇಟ್ಕೊಳ್ಳೋದು, ಅದರಿಂದ ಕೆಲವು ಪ್ರಾಣಹಾನಿಗಳಾಗೋದು, ಇಂಥವೆಲ್ಲ ಭಾರತೀಯ ಚಿತ್ರರಂಗದಲ್ಲಿ ಆಗಾಗ ನಡೀತಾ ಬಂದಿದೆ. ಆದರೆ ಎಲ್ಲೋ ಒಮ್ಮೆ ಅಪರೂಪಕ್ಕೊಮ್ಮೆ ಇಂಥ ಘಟನೆಗಳು ನಡೆಯುತ್ತೆ ಹೊರತು ಸದಾಕಾಲ ಇಂಥದ್ದೇ ಒಂದು ಘಟನೆಗಳಿಗೆ ಚಿತ್ರರಂಗ ಸಾಕ್ಷಿಯಾದಂಥ ಉದಾಹರಣೆಗಳಿಲ್ಲ. ಮುಂಬೈ ಚಿತ್ರರಂಗದಲ್ಲಿ ಕೂಡ ಚಿತ್ರರಂಗದ ಹೆಸರಿನಲ್ಲಿ ಸಾಕಷ್ಟು ಈ ರೀತಿಯ ಅಹಿತಕರ ಘಟನೆಗಳು ನಡೆದಿರುವಂಥ ವಿವರಗಳಿದೆ. ಕನ್ನಡ ಚಿತ್ರರಂಗದಲ್ಲಿ ಕೂಡ ಇದೆ. ಇಂಥ ವಿವರಗಳನ್ನೆಲ್ಲ ಮುಂದೆ ನಮ್ಮ ಮೂವಿ ಸ್ಪೆಷಲ್ ಸಂಚಿಕೆಯಲ್ಲಿ ಕಾಲ ಕಾಲಕ್ಕೆ ನಿಮ್ಮ ಮುಂದೆ ತರ್ತೀವಿ ಅಂತ ಹೇಳಿ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ನಮಸ್ಕಾರ.